ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಸುಪ್ರೀಂಕೋರ್ಟ್ ಆದೇಶ ಕೊಟ್ಟಿದೆ, ಆ ಪ್ರಕಾರ ಮಾಡ್ತೀವಿ. ಏನು ಟೈಮ್ ಅವರು ಜೂನ್ ಏನೋ ಹೇಳಿದ್ದಾರೆ, ಅಷ್ಟರೊಳಗಡೆ ಮಾಡ್ಲಿಕ್ಕೆ ನಾವೆಲ್ಲ
ಏ ಮೊಬೈಲ್ ಯಾರ್ದದು? ಏ ಮೊಬೈಲ್ ಮೊಬೈಲ್ ತೆಗೀರಿ ಸರ್.
Election commission, state election commission ಅವ್ರದ್ದೇನೋ affidavit file ಮಾಡಿದ್ದಾರೆ, ಅದು ಅವ್ರು ಬಿಟ್ಟಿದ್ದು. ಬಟ್ ಸರ್ಕಾರ ನಾವೆಲ್ಲ ತರದ ಆದೇಶ ಕೊಡ್ತೀವಿ. ನಮ್ಗೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಬೇಕು, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಬೇಕು, ಎಲ್ಲರಿಗೂ ಕೂಡ ನಾವು ಅವ್ರಿಗೆ ಏನು ಸಂವಿಧಾನದ seventy three seventy fourth amendment ಪ್ರಕಾರ ಏನ್ ಮಾಡ್ಬೇಕು ಅದಕ್ಕೆಲ್ಲ ಸಿದ್ಧತೆಯನ್ನು ನಾವು ಮಾಡ್ತೀವಿ.
ನಿಮ್ಗೆ ನಿಮ್ಗೆ ಸರ್ ನಿಮ್ಗೆ
ಸರ್, ಟೆಕ್ನಿಕಲ್ ಆಗಿ ಏನ್ ಸಮಸ್ಯೆ ಇಲ್ವಾ ಸರ್? ಅಂದ್ರೆ ಟೆಕ್ ಸ್ಟ್ರಕ್ಚರ್ ವಿಚಾರದಲ್ಲಿ
ಯಾವ ಸಚ್ಚಿಗೆ ಕೆಲವೆಲ್ಲ ಅಬ್ಜೆಕ್ಷನ್ಸ್ ಆಗ್ತಾರೆ, ತಪ್ಪೇನಿದೆ, ಅವ್ರವ್ರ ವಿಚಾರದಲ್ಲಿ ಅಬ್ಜೆಕ್ಷನ್ ಆಗ್ತಾರೆ. ಅದಕ್ಕೊಂದು ಸಮಿತಿ ಇದೆ, ಆ ಸಮಿತಿ ಏನ್ ತೀರ್ಮಾನ ಮಾಡ್ಬೇಕು ಮಾಡ್ತಾರೆ. ನಮ್ಗೆ ಏನ್ ತರಲ್ಲ, state election commission election conduct ಮಾಡೋದು, ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, we are ready ಅಂತೇಳಿ. ಅವ್ರ ಏನ್ ಟೈಮ್ ಲೈನ್ ಇತ್ತು ಆ ಟೈಮ್ ಲೈನ್ ಪ್ರಕಾರ ಏನ್ ಬೇಕೋ ನಾವು ಮಾಡಿದ್ವಿ ಅಷ್ಟೇ. ಆಮೇಲೆ ಏನಾದ್ರು ಇದು ರಿಸರ್ವೇಶನ್ ಅಲ್ಲಿ ಕೆಲವರು ಯಾರೋ ಕೂಗ್ತಾ ಇದ್ರು, ಅದೇನಾದ್ರು ವುಮನ್ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಅಂತ, ಅದು ನಾನು ಗಮನಿಸಿಲ್ಲ, ನಾನು ನೋಡ್ತೀನಿ. ಅಂತದೇನಾದ್ರು ರೆಕ್ಟಿಫಿಕೇಶನ್ ರೆಕ್ಟಿಫಿಕೇಶನ್ ಅವ್ರಿಗೆ ಮಾಡಕ್ ಹೇಳ್ತೀನಿ.
ಪ್ರಿಪರೇಷನ್ಸ್ ಹೇಗಿದೆ ಸರ್?
ಸರ್ ಸರ್ ಸರ್ಕಾರ ಇದೆ
ನಾ ನಾವೇ ನಾವೇನು ಇಂಟರ್ಫಿಯರ್ ಅಂತೂ ಮಾಡಕ್ ಹೋಗಲ್ಲ.
ಸರ್, ಸರ್ಕಾರ ಅಧಿಕಾರದಲ್ಲಿದೆ ಸರ್.
ಮತ್ತೆ ಏನು ಕಾಲಾವಕಾಶ ಕೇಳ್ತೀರಾ ಸರ್? ಕಾಲಾವಕಾಶ ಕೇಳ್ತೀರಾ ಸರ್?
ಏಂತಕ್ಕೆ
ಆ, ಇದು ಎಲೆಕ್ಷನ್ ನಡೆಸೋದಕ್ಕೆ ಈಗ ಡೆಡ್ಲೈನ್.
ಕಾಲ ಇಲ್ಲ ಇಲ್ಲ ನಾವು ಕಾಲಾವಕಾಶ
ಸರ್, ಈಗ ಸರ್ಕಾರ ಇದೆ, ತಾವು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್, ನಿಮ್ಗೆ ಎಷ್ಟು ಚಾಲೆಂಜ್ ಇದೆ ಸರ್ ಈ ಸರಿ ಎಲೆಕ್ಷನ್?
ನೋಡಪ್ಪ, ಏನ್ ಚಾಲೆಂಜ್ ಇದೆ? ನನ್ನ ಡ್ಯೂಟಿ ಎಲೆಕ್ಷನ್ ಮಾಡೋದು, ನನ್ನ ಡ್ಯೂಟಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋದು, ಹೊಸ ನಾಯಕರುಗಳನ್ನ ತಯಾರು ಮಾಡ್ತಾ ಇದ್ದೀವಿ. ಹಾ, ಇದು ನಮ್ ಡ್ಯೂಟಿ. ಚುನಾವಣೆಯಲ್ಲಿ ಎಲ್ಲರಿಗೂ ನಮ್ಗೆ ಕಾನ್ಫಿಡೆನ್ಸ್ ಇದೆ, ನಾವು ಮಾಡಿರುವಂತ ಕೆಲಸಕ್ಕೆ, ನಾವು ಕೊಟ್ಟಿರುವಂತ ಗ್ಯಾರಂಟಿಗೆ ಬೆಂಗಳೂರನ್ನ ಬದಲಾವಣೆ ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ನನ್ಗೆ ಗ್ಯಾರಂಟಿ ಇದೆ. ಜನ ನನ್ಗೆ ವಿಶ್ವಾಸ ಕೊಡ್ತಾರೆ, ನಾವು ಐದು ಕಾರ್ಪೊರೇಷನ್ ಗೆಲ್ತೀವಿ.
Sir, B J P J D S friendly fight ಅಂತ ಹೇಳ್ತಾರೆ ಒಂದ್ಸಲ ನಿಮ್ಗೆ ಅದು
ಏ ಅವ್ರು ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಜೊತೆ ಯಾರು ಇರ್ಲಿ ಬೇರೆ ಯಾರು ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಮ್ಗೆ ಒಂದೇನಾದ್ರು ನನ್ನ ಅಭಿಪ್ರಾಯ, ಒನ್ಸ್ ಫಾರ್ ಆಲ್ ಅವ್ರಿಬ್ರು ಜೊತೆ ಒಂದು ಒಟ್ಟಿಗೆ ಫೈಟ್ ಪಾರ್ಲಿಮೆಂಟ್ ಅಲ್ಲಿ ಹೆಂಗ್ ಮಾಡಿದ್ರು ಹಂಗ ಅಸೆಂಬ್ಲಿ ಇದು ಎಲ್ಲ ಮಾಡ್ಬಿಟ್ರೆ ನಮ್ಗೆ ಒಳ್ಳೇದು. Straight fight is more important than a triangle fight.
Sir, ನಿನ್ನೆ ಮಲ್ಲಿಕಾರ್ಜುನ್ ರಾಹುಲ್ ಗಾಂಧಿ ಅವ್ರು ಭೇಟಿ ಆಗ್ತಾರೆ ಸರ್.
ರಾಹುಲ್ ಗಾಂಧಿ ಅವರು ಭೇಟಿ ಆಗ್ತಾರೆ ಸರ್? ರಾಹುಲ್ ಗಾಂಧಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.